ನೋಡಿ ಗೈಸ್, ಟ್ಯಾಕ್ಸ್ ಹಾಕೋದ್ರಲ್ಲಿ ನಂಬರ್ ಒನ್.
ನನ್ನ
ನೋಡು.
ಏಯ್, ಸಾಕಿತ್ತು.
ಫೇಶಿಯಲ್ ಮಾಡಿಸ್ಕೊಮ ಒಂಚೂರು.
ಅಮ್ಮ, ನೀನ್ ಆಕೆ ಏನೇನ್ ಹೇಳ್ತೀಯ? ಇದನ್ನೊಂದಿಷ್ಟು ಮಾಡಷ್ಟೊತ್ಕ.
ಗೈಸ್, ಈ ಥರ ಕೂದಲು ಬೆಳಿಬೇಕಂದ್ರೆ ಇರ್ತಾವ.
ಹೋಗಿ ತತ್ತಾಗಿತ್ತಾ? ಅವ್ರು ರೂಮಾಗ ಅವ್ರೆ, ನಮ್ಮ ಹಚ್ಕೊ ಹೋಗು.
ನೀನೇನು ಶಾಂಪು ಹಾಕ್ತೀಯ ಅಜ್ಜಿ? ಈ ಥರ ಕೂದಲು ಬೇಕಂತೆ ಶುಕ್ಕಿಗೆ. ಏನು ಕಮ್ಮಿ? ಎಲ್ಲ ಕರೆಕ್ಟ್ ಆಗೈತಾ? ಖಾರ ಓಕೆನಾ?
Super duper ready. Guys, welcome back to my channel Dee Vlogs Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವಾಗ makeup ಹೋಗ್ತಾ ಇದ್ದೀವಿ. ಸೊ ಟೈಮ್ ಬಂದ್ಬಿಟ್ಟು ಮೂರುವರೆ ಆಗಿದೆ. So let's go.
ನಾನೇನು ಮಾಡಿದ್ದೀನಿ ಅಂತಂದರೆ, ಅಪ್ಪರ್ ಎತ್ಕೊಂಡು ಹೋಗೋದು ಮರ್ತೋಗ್ಬಿಟ್ಟಿದ್ದೀನಿ, ಹಾಗೆ ಹೋಗ್ಬಿಟ್ಟಿದ್ದೀನಿ. ಫುಲ್ ಚಳಿ ಅಂದರೆ ಚಳಿ ಇತ್ತು. ಕಾರೆಲ್ಲ ಲಾಕ್ ಮಾಡಿದರು, ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿದರು ಕೂಡ ತುಂಬಾ ಚಳಿ ಇತ್ತು. ಬಟ್ ಸ್ಟಿಲ್ ಹೆಂಗೋ ಒಂದು ಮ್ಯಾನೇಜ್ ಮಾಡಿಕೊಂಡೆ. ಈ ಬ್ರೈಡ್ ಬಂದ್ಬಿಟ್ಟು ತುಂಬಾ ಕೋಆಪ್ರೇಟಿವ್ ಆಗಿದ್ದರು ನಮಗೆ. ಟೈಮು ಅಷ್ಟೇ, ಅವರು ಪೇಷನ್ಸ್ ಆಗಿ ಕುತ್ಕೊಂಡು ಕೇಳಿಸ್ಕೊಳ್ತಾರೆ ನಾವೇನು ಹೇಳ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿಕೊಟ್ರು. ಆ್ಯಂಡ್ ಆಲ್ರೆಡಿ ಅವ್ರು ಫಿಕ್ಸ್ ಆಗಿಬಿಟ್ಟಿದ್ದಾರೆ, ನಾನು ಈ ರೂಮಲ್ಲಿ ಇರ್ತೀನಿ, ಈ ರೂಮಲ್ಲಿ ಯಾರೂ ಬರ್ಕೂಡ್ದು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಮ್ಯಾನೇಜ್ ಮಾಡಿದ್ದಾರೆ. ಸೊ that ಯಾರೂ ಬಂದಿಲ್ಲ, ಯಾರೂ ನಮಗೆ ಡಿಸ್ಟರ್ಬ್ ಕೂಡ ಮಾಡಿಲ್ಲ. ಆರಾಮಾಗಿ ರೆಡಿ ಮಾಡಿದ್ದಾಯಿತು. ಅವ್ರಿಗೂ ಅಷ್ಟೇ ತುಂಬಾ ಇಷ್ಟ ಆಯಿತು makeup. ಆ್ಯಂಡ್ ನೈಟ್ ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಹಾಗೆ ನಿಮಗೂ ಏನಾದರೂ makeup ಕ್ವಾರೀಸ್ ಇತ್ತು, makeup ಮಾಡಿಸ್ಕೊಳ್ಬೇಕು ಅಂತಂದರೆ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಪ್ಲೀಸ್ makeup ಕ್ವಾರೀಸ್ ಇದ್ದರೆ ಮಾತ್ರ ಈ ನಂಬರ್ಗೆ ಮೆಸೇಜ್ ಮಾಡಿ, ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗಬೇಡಿ.
ಓಪನ್ ಮಾಡಿ. ಎಸ್, ಹೆಂಗಿದೆ ಚಳಿ? ಆಯಿತು ಫಸ್ಟ್ ಲೊಕೇಶನು, ಇವಾಗ ಸೆಕೆಂಡ್ ಲೊಕೇಶನ್ಗೆ ಹೋಗಬೇಕು. ಫುಲ್ ಸುಸ್ತಾಯಿತು, ಪರವಾಗಿಲ್ಲ. ಬಟ್ ಸ್ಟಿಲ್ ಯಾವ ರೇಂಜಿಗೆ ಆಗಿದ್ದೀನಿ ಅಂತೇಳಿ. ಸೊಟ್ರೆ ಹಾಕೊಂಬಂದಿಲ್ಲ ಗೈಸ್, ಹಾಕೋ ಬರಬೇಕಾಗಿತ್ತು, ಹಾಕೊಂಬರೋಕ್ಕಾಗಿಲ್ಲ, ಮರ್ತೋಗ್ಬಿಟ್ಟೆ. ಗಾನವಿ ಹಾಕೊಳ್ಳೋವಾಗ ಅಟ್ಲೀಸ್ಟ್ ಹಾಕೊಬೇಕಾಗಿತ್ತು. ಇವಾಗ ಇನ್ನೊಂದು ಲೊಕೇಶನ್ಗೆ ಹೋಗಬೇಕು. ಇಲ್ಲಿಂದ ನಾವು ಸೂಲ್ಬೆಲ್ಲಿಯಿಂದ ವಿಜಯನಗರವರೆಗೂ ಹೋಗಬೇಕು ಗೈಸ್. ಇವಾಗ ಅದೇ ಒಂದು ಬಿಗ್ ಟಾಸ್ಕ್. ಫಾಗು ನಂದಿ ಹಿಲ್ಸ್ಗಿಂತ ಏನು ಕಡಿಮೆ ಇಲ್ಲ ಇದು.
ಚೆನ್ನಾಗಿತ್ತಲ್ಲ.
ಆ್ಯಂಡ್ ಇದು ನೆಕ್ಸ್ಟ್ ಲೊಕೇಶನ್. ಹಾಗೆ ನಾವು ಟೈಮ್ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು. ಹರಿಬರಿಯಲ್ಲಿ ಹೆಂಗೋ ಮಾಡಿ ಹೋದ್ವಿ. ಬಟ್ ಇವರು ಅಷ್ಟೇ ತುಂಬ ಚೆನ್ನಾಗಿ ನಮಗೆ ಕೋಆಪ್ರೇಟ್ ಮಾಡಿದ್ರು. ಆ್ಯಂಡ್ ಅವ್ರ ಪೇಷನ್ಸ್ ತುಂಬ ಚೆನ್ನಾಗಿದೆ. ಲುಕ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೂ ಏನಾದರೂ ಕ್ವೈರೀಸ್ ಇದ್ದರೆ ಮಾತ್ರ ಮೆಸೇಜ್ ಮಾಡಿ, ಇಲ್ಲ ಅಂತಂದರೆ ನೀವು ಇದರಲ್ಲಿ ಏನಾದರೂ ಬೇರೆ ಇತ್ತಂದರೆ ಕಮೆಂಟ್ ಮಾಡ್ಬೋದು, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ.
ಸೊ ಗೈಸ್, ನಿನ್ನೆ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು makeup ಹೋಗ್ತಾ ಇದ್ದೀವಿ. ಬರೀ ಇದಾಯಿತು ಆ್ಯಂಡ್ ಡೈಲಿ ವ್ಲಾಗ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಒಂದು makeup ಮಾಡಿದ್ರೆ ವ್ಲಾಗ್ ಮಾಡೋಕ್ಕಾಗಲ್ಲ, ವ್ಲಾಗ್ ಮಾಡಿದ್ರೆ makeup ಮಾಡೋಕ್ಕಾಗಲ್ಲ, ಈ ಥರ ಪ್ರಾಬ್ಲಮ್ಸು. ಆಲ್ರೆಡಿ ಗಾನವಿ ಅವರೆಲ್ಲ ಕಾರಲ್ಲಿ ಹೋಗಿ ಕೂತಿದ್ದಾರೆ, ಕಾರ್ ಆಗ್ತಾಯಿದೆ. ನಾನು ರೆಡಿಯಾಗಿದ್ದೀನಿ, let's go. ನೋಡಿ ಗೈಸ್, ಟ್ಯಾಕ್ಸ್ ಹಾಕೋದ್ರಲ್ಲಿ ನಂಬರ್ ಒನ್. ಬ್ಯಾಸ್ಕಿನ್ ರಾಬಿನ್ಸಲ್ಲಿ ಐಸ್ ಕ್ರೀಮ್ ಇಸ್ಕೊಂಡ್ವಿ. ಬೇರೆ ಏನಾದರೂ ಬೇಕಾ ಸಬ್ವೆಲಿ? ಮಮ್ಮಮ್ಮ ಅನ್ಕೊಳ್ಳು.
ಇಟ್ಕೊಳೋದು ಅದಾದ ನಿಮ್ಮ ಮಾವನವ್ರದ್ದು
ಶುಕಿದು.
ನಿಮ್ಮ ಮಾವನವ್ರದ್ದು ಅದೇ ಈಸ್ಕೊಂಬಿಟ್ಟು ರೆಡಿ ಮಾಡ್ಸೋಣ.
ಸೊ ಗೈಸ್, ಇವಾಗ ಮನೆಗೆಲ್ಲ ಬಂದಿದ್ದಾಯ್ತು, ಒಂದು ಒಳ್ಳೆ ನಿದ್ದೆ ಹೋಗಿದ್ದಾಯ್ತು, ತಿಂದಿದ್ದು ಆಯಿತು. ಆ್ಯಂಡ್ ಇವಾಗ ಮಮ್ಮಿ ಮದುವೆಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇನ್ನು ಸ್ನಾನ ಕೂಡ ಮಾಡಿಲ್ಲ.
ದೂರ ಬಂದ ನೀನ್ ಬೇಡ,
ಇವಳು ಮದುವೆಗೆ ಹೋಗ್ಬೇಕಂತೆ.
ಬರ್ತೀಯ ಚಿನ್ನ? ದೂರ ಸಿಟ್ಬಿಟ್ಟ
So yes guys, that's the update.
ಮೂತಿ ಕಿತ್ತಾಕ್ತೀನಿ, ಬಂದ್ಬಿಡು. ನನ್ ಬುಕ್ಸ್ ಹತ್ರ ಒಬ್ಬಡ ಹೊಡೆದಾಕ್ತೀನಿ, ನಂಗೆ ಕೋಪ ಬರ್ತೈತೆ.
So ಇವರಿಬ್ಬರದು ಮುಗಿಯದ ಕತೆ.
ಯಾರದ್ ನಮ್ಮ ಮಮ್ಮಿ ಕಬೋರ್ಡ್ ತೆಗಿತಾ ಇರೋದು?
ಚಿನ್ನು, ಅದೆಲ್ಲ ಮುಟ್ಕೊಡ್ದು, ಅಮ್ಮಮ್ಮಗೆ ಕೋಪ ಬರುತ್ತೆ.
ಡೋರಾ
ಮದ್ವೆಕ
ದಿದಿ ಡೋರಾ
ಬಿಡು, ಅಮ್ಮ ಹತ್ರನೇ ಹೋಗಲ್ಲ ಗೈಸ್. ಶುಕಿ ಇವಾಗೇನೋ ಹೋಗ್ಬಿಟ್ಟವಳೆ.
ಪಪ್ಪಿ ಕೊಡ ಅಮ್ಮಕ.
ಏನು ಕರ್ಸ್ಲಾ?
ನಂಗೆಲ್ಲ ಬೇಡ.
ಯಾರನ್ನ ಹೇಳು? ನಿಮ್ಮ ಪಪ್ಪನಾ?
ಬೇಡ.
ಹೆಂಗೆ ಗೈಸ್ ಬೈಕ್ಸ್ ಇರೋದು?
ಫೋನ್ ಮಾಡೆ.
ಏನೋ
ಎಲ್ಕೋ.
ಯಾರ್ಕ ಯಾರಕ್ ಫೋನ್ ಮಾಡೋದು?
ಹ್ಮ್.
ಗಾನೋ ಸೌಂಡ್ ಕಮ್ಮಿ ಇಕ್ಕೋ.
ಯಾರಕ್ ಫೋನ್ ಮಾಡೋದು?
ನಮ್ಮಮ್ಮಕ್ಕ.
ಬಿದ್ದೆ ಬೇಬಿ, ಬಿತ್ತು ಬೇಬಿ, ಎದ್ದೇಳು ಬೇಬಿ.
ಬೇಬಿ
ಬೇಬಿ ತಲೆ ಸುತ್ತ ಬಿದ್ದೋಗೈತೆ ಬೇಬಿ. ಬೇಬಿ
ಈ ಫಿಲಮ್ ಅದು ಯಾವುದೇ ಅದು ಸೀರಿಯಲ್ಲು? ಏನು ಸೀರಿಯಲ್ ಅದು? ನನ್ನ ನಿನಗಾಗಿ ನನಗಾಗಿ ಅಂತ ಇದ್ದೀನಿ ನಾನು.
ನಿನಗಾಗಿ ಬೇಬಿ ಅಲ್ಲೋಡಿ ಬೇಬಿ ಆಕ್ಟಿಂಗ್ ಮಾಡ್ತಾಳೆ ಇವಾಗ. ಬೇಬಿ ಹಂಗೆ ಹಂಗೆ ಬಿದ್ದೋಗ್ಬೇಕು ಬೇಬಿ.
ನೀನು ಓದ್ತೀಯಾ ಬೇಬಿ ತಂಗಿಯಾಗಿ?
ಬೇಬಿ ಎದ್ದೇಳು ಬೇಬಿ. ಓ ಬೇಬಿ ಎಚ್ಚರಿಕೆನಾಗೆ ಐತೆ
ಸುಮ್ಮನೆ ಡೌ ಮಾಡ್ತೈತಿ ಬೇಬಿ. ಯಾವುದು ಏನು ಡ್ರಾಮಾ ಮಾಡ್ತಾಳೆ ನೋಡಿ guys ಈ ವಯಸ್ಸಿಗೆ.
baby. Baby oh my god, ಡಾಕ್ಟರ್ ಡಾಕ್ಟರ್ ಡಾಕ್ಟರ್
ಏ ಮೂತಿ ಗೀತಿ ಹೊಡ್ಕೊಂಡೆ ಏ
doctor. Dolphin ಅಲ್ಲ ನೀನು, ಡಾಂಕಿ.
ಡಾಲ್ಫಿನು.
ಹೋಗು
ಈ ಮಿರರ್ ನೋಡಿ ಗೈಸ್ ಹೆಂಗ್ ಮಾಡೋಳೆ, ಅದೆಲ್ಲೆಲ್ಲಿತ್ತೋ ಏನೇನೋ ತಂದು ಉಜ್ಜಿಬಿಟ್ಟವಳೆ. ಮಂಟ ಮಂಟನಾಗಿ.
ರಾ
Okay bye, okay bye guys.
May
ಇವಳು ಓದ್ದಿರಾ ಇವಳ ಜೊತೆ ಸೇರ್ಕೊಂಡು.
ಗೈಸ್ ನೀನು ಹೋಗು ದೀಪು ಜೊತೆಗ, ದೀಪದಿಂದ ಕರ್ಕೊಂಡೋಗು. ನಂಗೆ ಇಷ್ಟ ಇಲ್ಲ, ನೀನು ಹೋಗು.
ನಂಗೆ ಬೇಡ ಗೈಸ್, ನಂಗೆ ಬೇಡ ಗೈಸ್, ಇವಳು ನಂಗೂ ಬೇಡ ಗೈಸ್, ಬೇಡ ಗೈಸ್.
ಹೋಗ್ತೀನಿ, ಅವಳು ಕೇಕ್ ತಿನ್ನಕ್ ಹೋತಾವಳು, ಹೋಗು.
ಬಾಯ್ಲಿ ಬಾಯ್ಲಿ ರಮೇಶ ಬಾಯ್ಲಿ. ನೋಡಿ ಗೈಸ್ ಹೆಂಗೆ ಹಾಕೊಂಡವಳೆ. ಎಲ್ಲಿತ್ತಿದು?
ನಾನೇ
ನಂದೇನಾ? ನಂದೇನಾ ಈ ಲಿಪ್ಸ್ಟಿಕ್ಕು? ಲಿಪ್ಸ್ಟಿಕ್ ಅಲ್ಲ ಅದು ಲಿಪ್ ಬಾಮ್ ತಾನೇ.
ಹ್ಮ್
ಅಬ್ಬಾ ನೀನು ಕಾಟ ಕೊಡ್ತಾಳಮ್ಮ. ಅಮ್ಮ ಟೀ ಆಂಟಿ ಟೀ ಮಾಡ್ಕೊಡ್ತಾ ಇದ್ದಾಳೆ ಫ್ರೆಂಡ್ಸ್. ಅಮ್ಮ ಈ ಡಾಂಕಿ
ಡಾಂಕಿ ಅವ್ರ ಅಕ್ಕ ನಿಂದು.
ಇದು ನಮ್ಮ ಅಜ್ಜಿಗೆ ನಮ್ಮ ಮಮ್ಮಿ ಮಧ್ಯೆ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ನೀನೇ ಏನೋ ಹಾಕಿ ವಿಷ ಹಾಕಿ ಕೊಡೋ ತರ ಕಳಿಸ್ತಾ ಇದೀಯ ಅಮ್ಮ ತಾಯಿ.
ಜ್ಯೂಸ್. ಏ ಸಕ್ಕರೆ ಇಲ್ಲಿ, ಇದು ಸಕ್ಕರೆ, ಅದು ಬ್ರೌನ್ ಶುಗರ್. ಸೊ
ನಮ್ಮ ಅಜ್ಜಿಗೆ ಬ್ರೌನ್ ಶುಗರ್, ನಮಗೆಲ್ಲ ನಾರ್ಮಲ್ ಸಕ್ಕರೆ.
ಇನ್ನ ಡುಮ್ಮಗಾಗ್ಲಿ ಅಂತ, ಇನ್ನ ಡುಮ್ಗಾಗ್ಲಿ ಅಂತ.
ಓ ಏಯ್ ಬಾಯಿ ಮುಚ್ಕೊಂಡು ಮಾಡಲಿ
ಅಷ್ಟು ಸೀರೆ ಸರ್ ಮಾಡಬಾರ್ದಿತ್ತು ಅಂತ ಎತ್ಕೊಂಡು ಟೀ ಕೊಡು ಎಲ್ಲಾರ್ಗು, ಟೀ ಕೊಡೋಗಿಲ್ಲ.
ಮಾಡಲಿ.
ಬೇಗ ಬಾ.
ಬಾ ದೀಪ.
ಆ್ಯಂಡ್ ನಮ್ಮ ಮಮ್ಮಿ ಯೂಶ್ವಲಿ ಜಾಸ್ತಿ ಎಲ್ಲ ರೆಡಿ ಆಗೋಕ್ಕೆ ಹೋಗಲ್ಲ, ಯಾವಾಗಾದರೂ ಈ ಥರ ಫಂಕ್ಷನ್ಸ್ಗೆ ಹೋಗುವಾಗ ಮಾತ್ರ ನನ್ನ ಹತ್ರ ರೆಡಿ ಮಾಡಿಸ್ಕೊಳ್ತಾರೆ. ಏನಿಲ್ಲ, ಜಸ್ಟ್ ಒಂದು ಕನ್ಸೀಲರ್ ಯೂಸ್ ಮಾಡ್ತೀನಿ ಆ್ಯಂಡ್ makeup ಫಿಕ್ಸರು ಮತ್ತು ಕಾಂಪ್ಯಾಕ್ಟ್ ಪೌಡ್ರು, ಇಷ್ಟು ಮೂರು ಯೂಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ತೀನಿ, ಯಾವುದಾದ್ರೂ ಲೈಟ್ ಲಿಪ್ಸ್ಟಿಕ್.
ಏ, ಅಯ್ಯಮ್ಮನ್ ಕಲರ್ ಬಾರ್ ತಕೊಂಡಿರೋದು ಅನ್ಕೊಂಬಿಟ್ಟವಳ ಅಯ್ಯಮ್ಮನ.
ಕಲರ್ ಬರ್ದಲ್ಲ ಇದು.
ಹೌದಾ? ನಾನು ಅದು ಅನ್ಕೊಂಡಿದ್ದೀನಿ.
ಹಾ,
ಏ ನಾ ನೋಡಿ, ಇದು
ಅಪ್ಪಿ ಮದ್ವೆ ಕತೆ ಹೇಳ್ತಾರೆ.
ಹ್ಞೂ, ಅಂಥದ್ದೇ ಒಂದು ಇತ್ತಲ್ಲ.
ಅದು ವೈಟ್ ಟ್ಯೂಬು.
ನಮಗೂ ಕಾಮನ್ ಸೆನ್ಸ್ ಐತೆ. ಓಹೋ, ನಾವು ಎಜುಕೇಟೆಡ್ ಎಜುಕೇಟೆಡ್ ಮಾಡಿರೋದು ನಾನೇ ಅನ್ಬಿಡು ಅನ್ನಮ್ಮ.
ಅಲ್ಲ, ಅವಳು ವಿಡಿಯೋ.
ಸಾಕಾಯ್ತಿ ಮಗ.
ಏ ಹಿಡಿ, ನಾನು ಹಿಡಿಯಲ್ಲ ನಿಂಗೆ.
ಯಾರ್ ನಂಕಲ್ಲೇ ದಾಸಿ ಹಾಕ್ಬೇಡ.
ನಮ್ಮ ಮಗು ಇದ್ದಿದ್ರೆ ಪಾಪ ಇವಾಗ ಎಷ್ಟು ಗಲಾಟೆ ಮಾಡಿರೋರು.
ನಿಂಗೆ ಅವಳು ಇದ್ರೆ ಒಂಥರ ಪ್ರಾಬ್ಲಮ್ಮು.
ನಾನು ಯಾವತ್ತೂ ಪ್ರಾಬ್ಲಮ್ ಅಂತ ಹೇಳಿಲ್ಲ. ನೀನು ನನಗೆ ಪ್ರಾಬ್ಲಮ್ ಅಂತ ಹೇಳಿದ್ದೀನಿ ನಿನ್ನನ್ನು?
ನೋಡು. ಏಯ್, ಸಾಕಿತ್ತು.
ಫೇಶಿಯಲ್ ಫೇಶಿಯಲ್ ಮಾಡಿಸ್ಕೊಮ ಒಂಚೂರು.
ಅಮ್ಮ, ನೀನು ಆಕೆ ಏನೇನು ಹೇಳ್ತೀಯ ಇದನ್ನೊಂದಿಷ್ಟು ಮಾಡಷ್ಟೊತ್ಕ.
ಏಯ್, ಸಾಕಿತ್ತು.
ಏ, ನೀನ್ ಬಾಯಿ ಮುಚ್ಕೊಂಡಿರು. ಯಾವಾಗ ನಾನ್ ಮಾಡೋದ, ನೀನ್ ಮಾಡೋದ ಮಮ್ಮಿಕಾ?
ನೀನೇ ಬಿಡು ದೀಪ ಮಾಡೋದು.
ಓಹೋ.
ಏ, ಖಂಡಿತ
ಚೆನ್ನಾಗಿರ್ತದೆ ನಮ್ಮ ದೀಪ ಮಾಡೋದು ನಂಗೆ. ನಿಜವಾಗೂ ಚೆನ್ನಾಗಿ ಮಾಡಿರ್ತಾಳೆ.
ಸುಮ್ಮನೆ ನನ್ನ ಮಗ್ಳಂತ ಹೇಳ್ತಾ ಇಲ್ಲ ಅಲ್ಲಮ್ಮ.
ಸಾಕಿ ಸಾಕಿ ಮದುವೆ ಇವನು ಮುಖೇಶ್ ಮದುವೆ ಮಾಡಿದ್ಲಲ್ಲ.
ಕೃಷ್ಣ ಪ್ಯಾಲೇಸ್.
ಇಲ್ಲಿ ನಾವು ತುಂಬ ಫನ್ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ವಿ, ಅದಕ್ಕೋಸ್ಕರ ಇದನ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ. ಆ್ಯಂಡ್ ನಾನಂತೂ ಯಾವಾಗಲೂ ಫನ್ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ಈ ಥರ ಜೋಕ್ಸ್ ಫನ್ ಎಲ್ಲ ನಡೀತಾ ಇರುತ್ತೆ ನನ್ನ ಕಡೆಯಿಂದ. ಅದನ್ನು ಕೇಳೋಕ್ಕೆ ಯಾರಾದರೂ ಇರಬೇಕಷ್ಟೇ. ಯಾವಾಗಲೂ ನಮ್ಮ ಮಮ್ಮಿ, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲರೂ ಇರ್ತಾರೆ ನನ್ನ ಕಾಮಿಡಿ ಕೇಳೋದಕ್ಕೆ. ಆ್ಯಂಡ್ ಪಲ್ಲವಿಯವ್ರು ಕೂಡ ಅಷ್ಟೇ, ನಾನಿದ್ರೆ ಏನೋ ಫನ್ ಇರುತ್ತೆ ಫನ್ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ನಾನು ಕೂಡ ಜೋವೆಲ್ಲಾಗಿ ಮಜಾ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇರ್ತೀನಿ.
ಎಲ್ಲ ಪೌಡ್ರ್ ಪ್ಯಾಲೆಟ್ ಹಂಗೆ ಐತಾ? ತಕೊಂಡೆ.
ನೀನ್ ಹಾಕ್ಬೇಕಮ್ಮ ಲಿಪ್ಸ್ಟಿಕ್. ಯಾವ ಶೇಡ್ ಹಾಕ್ಬೇಕು? ಮೊನ್ನೆ ಹಾಕಿದ್ದು ಬೇಡ ಅಲ್ಲಮ್ಮ, ಯಾವಾಗೂ ಅದೇ ಆಗೋಯ್ತು.
ಏ ನನ್ನ ಹತ್ರ ಐತಿಲೇ, ಆ ಕಿಟ್ಟಾಗೈತ್ ನೋಡೋಗು.
ಯಾವ್ದೋ ಒಂದು ಬ್ರಷ್ ಹಾಕೊಂಡ್ಬಿಟ್ಟು
ರೆಡಿ
ಕೆಟ್ಟೋಗ್ಬಿಟ್ಟದೇನೆ ಅದು.
ರೆಡಿ ಆಗಿದ್ದಾರೆ.
ಹಾ.
ಈ ಥರ ಕೂದಲು ಬೆಳಿಬೇಕಂದ್ರೆ ಇರ್ತಾ ತಾವು.
ಹೋಗಿ ತತ್ತಾಗಿತ್ತಾ?
ಅವ್ರಲ್ಲಿ ರೂಮಾಗವ್ರೆ, ನಮ್ಮನೆ ಹೋಗು.
ನೀನೇನು ಶಾಂಪು ಹಾಕ್ತೀಯ ಅಜ್ಜಿ? ಈ ಥರ ಕೂದಲು ಬೇಕಂತೆ ಶುಕ್ಕಿಗೆ. ಈ ಕೂದಲ್ಗೆ ಏನ್ ಕಜ್ಜಿ, ಕೂದಲು ಕತ್ತರ್ಸಕ್ಕೆ ಇಷ್ಟಕ. ಬಾಬ್ ಕಟ್ ಮಾಡ್ತೀನಿ ಬಾ.
ಯಾವ್ದೋ ಹೂ ಮುಚ್ಕೊಳಕಂಗಿಲ್ಲ ಕಲ್ದಿರಿ.
ಹಾಂ, ನಮ್ಮಮ್ಮ ನೋಡ್ರಿ, ಇಂಥ ಕೂದಲು ಶಾಂಪು ಏನಾಗ್ತಾರೆ ಗೊತ್ತಾ? ನಮ್ಮ ಮನೆಗೆ ಒಂದು ಬೊಟ್ಲೆ ಎತ್ಕೊಂಡ್ ಬರ್ತಾರೆ ಯಾವಾಗೂ ನೇಲ್ ಶಾಂಪು ಹಾಕೊಂಡೋಗ್ತಾರೆ. ನಂಗೊಂಚೂರು ಕೊಡು ಕ್ಯಾಡ್ಬರೀಸ್.
ಅಜ್ಜಿದ್ರಾಗ
ನಿಂಗೇನು ಚಾಕ್ಲೇಟ್ ಕೊಡಿತಾ? ಯಾವ ಊರು ನಿಮ್ಮದು?
ಯಾವೂರ ಒಂದೂರು.
ಈ ಕೂದಲ್ಗೆ ಏನಾಗ್ತೀಯ ಒಂದು ಸ್ವಲ್ಪ ಹೇಳಿ ನಮ್ಮ ಫ್ರೆಂಡ್ಸ್ಗ.
ಸೀಗೆಕಾಯಿ ಹಾಕ್ತೀವಿ,
ನೇಲ್ ಶಾಂಪು ಎತ್ಕೊಂಡೋಗೋಣ ನಮ್ಮ ಮನೆಗೆ ನೀನು ಕಳ್ಳಿ.
ಲಾಸ್ಟಾಗಿ ಹಾಕೋದು.
ಸ್ಮೆಲ್ಕ ಸ್ಮೆಲ್ ಬರ್ಬೇಕಂತೆ ಅಮ್ಮನ್ಕ. ನೀನೇನು ಶಾಂಪು ಹಾಕ್ತೈತ?
ನಾನು ಅವೆಲ್ಲ ಹಾಕೋದು ನಾನು
ಟ್ರೋಲ್ ಮಾಡ್ತಿದ್ದೀನಿ ಇವ್ರನ್ನ.
ನಾವು ಸೀಗೆಕಾಯಿ ಅಮ್ಮ ಹಾಕ್ಕೊಳೋದು.
ನಾನು ಸೋಪ್ ಕೂಡ ಹಾಕಲ್ಲಮ್ಮ ನಾನು.
ನೀನೇನು ಹಾಕ್ದೆ ಅಜ್ಜಿ?
ಸೀಗೆಕಾಯಿ ಸೋಪ್ ಕೂಡ ಹಾಕಲ್ಲಮ್ಮ.
ನೇಲ್ ಶಾಂಪು ಶಾಂಪು ನಮ್ಮ ಅಜ್ಜಿ.
ಶಾಂಪು ಸೋಪು ಅವೆಲ್ಲ ಹಾಕೋದೇ ಇಲ್ಲ ನಾನು.
ಬರೇ ಚೆನ್ನಾಗೈತೆ ನಿನ್ ಕೂದಲು.
ನಡಿಯಪ್ಪ, ಬರೋಣ, ಹಚ್ಕೋಣ.
ಎಲ್ಲ ಹೋಗ್ತಾ ಇದ್ದಾರೆ ಮದ್ವೆಗೆ.
ಓಕೆ ಫ್ರೆಂಡ್ಸ್,
ಹೋಗ್ರ.
ಹೋಗ್ಬಿಟ್ಟು ಬರ್ರ ಅನ್ಬೇಕು.
ಹೋಗ್ಬಿಟ್ಟು ಬರ್ತಾನು.
ಹಾಂ, ನಾನು ಚಿಕ್ಕೋಳು ಗೊತ್ತು ನೋಡು, ನಿಂಗೆ ಗೊತ್ತಿಲ್ಲ.
ಅಜ್ಜಿ.
ಬತ್ತವ್ರೆ, ವಾಶ್ರೂಮ್ಗೇನೋ ಹೋಗೋರೆ. ನೋಡಿ ಗಾಯ್ಸ್, ಹೆಂಗ್ ಗ್ಲೋಯಿಂಗ್ ಆಗಿದಾರೆ ನಮ್ಮ ಮಮ್ಮಿ.
ಸರಿ ಅಜ್ಜಿನ.
ಹಾ, ಕರಿತೀನಿ. ಕೂಡ ಹೋಗ್ತಾ ಇದ್ದಾರೆ ಎಲ್ಲ. ಬಾಯ್. ಕಾರ್ ಬಂದಿದೆ, ಅಲ್ಲಿ ನಮ್ ದೊಡ್ಡಮ್ಮ ಅವ್ರು ಬಂದಿದ್ದಾರೆ, ಅಲ್ಲಿ ಹೋಗ್ತಾರೆ. ಏನ್ ಗೊತ್ತಾ ನಿಂಕ ಒಂದ್ ವಿಷಯ, ಬೆಂಟೋ ಕೇಕ್ ಸಿಗ್ತೈತ್ ನೋಡು, ಆ ಅಂಗಡಿ ಗೊತ್ತೈತಿ ಎಲ್ಲೈತೆ ಅಂತ, ಅಲ್ಲೈತೆ ತೋರಿಸ್ತೀನಿ ಬಾ.
ಎಲ್ಲಿ? ಅದೇ ಎಲ್ಲಿ?
ಅದ್ರ ಹೆಸರು ಗೊತ್ತಿಲ್ಲ, ನಾರಾಯಣಪುರದ ಹತ್ರ. ವಿಶಾಲ್ ಮಟ್ಕೋಗಿದ್ರಿ ನೋಡು, ನಾನು ನೀನು ಮಧುರ,
ನಾನೆಲ್ಗ ಹ್ಮ್
ಅಲ್ಲೈತೆ.
ಅಲ್ಲಿಂದ ತರ್ಬೇಕಾ ನಮಗ್ ಬೆಂಟೋ ಕೇಕ್ ಬೇಕಂದ್ರೆ?
ಏನೋ ಒಂದು ಐತೆ ಅಲ್ಲಿ. ಆದ್ರೆ ನಾನು ಇದ್ದೀರಿಲ್ಲ ಗನು, ಹೋಗಿ ತಕೊಂಬರ್ಬೋದು ತಾನೇ ರೇ? ಹಾ ಓಹ್. ಇಲ್ಲಿ ನಾನು ಬದನೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಸುಟ್ಟು ಮಾಡ್ತಾರಲ್ಲ, ಅದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಅನ್ನದ ಜೊತೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ವಿಕ್ಕಾಗಿ ಮಾಡಬೇಕು, ಗಾನವಿಗೆ ತಿನ್ಬೇಕು ಅನಿಸ್ತಾ ಇದ್ದಂತೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇಲ್ಲಿ ಅನ್ನ, ಇದು ಬಂದ್ಬಿಟ್ಟು ಕೈ ಗೊಜ್ಜು. ಇದಕ್ಕೆ ಕೊತ್ತಂಬರಿ ಹಾಕ್ಬೇಕಾಗಿತ್ತು, ಮರ್ತೋಗ್ಬಿಟ್ಟೆ, ಹಾಕೋಣ. ಆ್ಯಂಡ್ ತುಪ್ಪ. ಇದು ಗೊಜ್ಜು is ready. Taste ಮಾಡ್ಗಾನ ಒಂಚೂರು. ಏನು ಕಮ್ಮಿ? ಎಲ್ಲ ಕರೆಕ್ಟಾಗೈತಾ? ಖಾರ ಓಕೆಯಾ?
ಉಪ್ಪಾಕ್ರೆ ಹಾಕ್ಬೋದು ಇನ್ನೊಂಚೂರು.
ಚೂರು ಇವಾಗ ಹಾಕಿದ್ದೀನಿ ಒಂದು ಸ್ವಲ್ಪ, ಮೆಲ್ಟ್ ಆಗಲಿ ಅದು.
ಸಾಕು.
ವರ್ಷಗಳ ಇತಿಹಾಸ ಇರುವ ಈ ಸಾಮ್ರಾಜ್ಯದಲ್ಲಿ ಬಹಳಷ್ಟು ಅರಸರು, ಸಾಮ್ರಾಟರು.
ಸೊ ಅಷ್ಟೇ ಗೈಸ್ ಇವತ್ತಿನ ಈ ವಿಡಿಯೋ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.